ಮೋಹನ ಸ್ವಾಮಿ, ಅಲ್ಲಿ ನೋಡ್ತೀಯಾ? ಕಾಮಿನಿ ಕರ ಪಿಡಿದು ಮೋಹದ ನಗೆ ಬೀರಿ, ಕಾಮಿನಿ ಕೈ ಪಿಡಿದು ಮೋಹದ ನಗೆ ಬೀರಿ ಆಡಿದ ಮಾತುಗಳೇನಾಯಿತು ಸ್ವಾಮಿ? ಆಡಿದ ಮಾತುಗಳೇನಾಯಿತು? ಶೃಂಗಾರ ಮೈ ಮರೆತು ಕಥೆಯಾಯಿತು, ಮೈ ಮರೆತು ಶೃಂಗಾರ ಕಥೆಯಾಯಿತು. ರಮಲಿ ಒಲದ ವೇಳೆ ಮರೆಯದೆ ಸುಮದ ವೇಳೆ ಹಗಲ ತಾರೆ ಸುರಿಯದೆ ಬಾ ಬೇಗ ಮನಮೋಹನ ಸ್ವಾಮಿ, ಬಾ ಬೇಗ ಮನಮೋಹನ, ಬಾ ಬೇಗ ಮನಮೋಹನ. ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಯ್ತು ತನ್ ಸ್ವಾಮಿ, ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಯ್ತು, ತಣ್ಣನೆ ಗಾಳಿ ಬಿಸಿಯಾಯಿತೇ, ತಣ್ಣನೆ ಗಾಳಿ ಬಿಸಿಯಾಯಿತೇ. ಮದನದ ಹೆದೆ ನೋಡಿ ಹೃದಯದ ಒಡೆನಾಡಿ, ಮದನದ ಹೆದೆ ನೋಡಿ ಹೃದಯದ ಒಡೆನಾಡಿ ಆಡಿದ ಮಾತುಗಳೇನಾಯಿತು? ಆಡಿದ ಮಾತುಗಳೇನಾಯಿತು? ನಿನ್ನಾಣೆ ಈ ಬಾಧೆ ನಾ ತಾಳೆನು, ನಿನ್ನಾಣೆ ಈ ಬಾಧೆ ನಾ ತಾಳೆನು. ರಮಣಿ ಒಲದ ವೇಳೆ ಮರೆಯದೆ ಸುಮದ ವೇಳೆ ಹಗಲದು, ರಮಣಿ ಒಲದ ವೇಳೆ ಸುಮದ ವೇಳೆ ಹಗಲದು, ಬಾ ಬೇಗ ಸ್ವಾಮಿ ಬಾ ಬೇಗ, ಪ್ರಿಯ ಬಾ ಬೇಗ ಮನಮೋಹನ, ಸ್ವಾಮಿ ಬಾ ಬೇಗ ಮನಮೋಹನ, ಬಾ ಬೇಗ ಮನಮೋಹನ.
ರುಕ್ಮಿಣಿ, ರುಕ್ಮಿಣಿ,
ವಾಸುದೇವ,
ಈ ಹಗಲು ವೇಳೆಯ ವೀಣೆಯ ಮಿಡಿತದ ಹರುಷವ ಕಂಡಿಯೇನೆ, ನಿನ್ನ ಗಾನವ ಕೇಳಿದೇನೆ. ರುಕ್ಮಿಣಿ, ರುಕ್ಮಿಣಿ, ಈ ಹಗಲು ವೇಳೆಯ ವೀಣೆಯ ಮಿಡಿತದ ಹರುಷವ ಕಂಡಿಯೇನೆ, ನಿನ್ನ ಗಾನವ ಕೇಳಿದೇನೆ. ದೂರದಿಂದಲೇ ಪರವಶಗೊಂಡು ರುಕ್ಮಿಣಿ, ದೂರದಿಂದಲೇ ಪರವಶಗೊಂಡು ಕಾತುರದಿನ ಬಂದೆನೆ, ಕಾತುರದಿನ ಬಂದೆನೆ. ಮನಹು ಕದ್ದ ಪ್ರೇಯಸಿ ಬಳಿಗೆ ಬಾರೆ ರೂಪಸಿ, ಮನಹು ಕದ್ದ ಪ್ರೇಯಸಿ ಬಳಿಗೆ ಬಾರೆ ರೂಪಸಿ. ಈ ಹಗಲು ವೇಳೆಯ ವೀಣೆಯ ಮಿಡಿತದ ಹರುಷವ ಕಂಡಿಯೇನೆ, ನಿನ್ನ ಗಾನವ ಕೇಳಿದೇನೆ. ಕಣ್ಸನ್ನೆಯಲ್ಲಿ ಪ್ರೇಮವ ತೋರುವ, ಕಣ್ಸನ್ನೆಯಲ್ಲಿ ಪ್ರೇಮವ ತೋರುವ ಕಾಮನ ಚತುರಯು ನೀನೇ. ಅರಳಿದ ಕುಸುಮದ ಮಧುವ ಈರಲು, ಅರಳಿದ ಕುಸುಮದ ಮಧುವ ಈರಲು ಕಾದಿಹ ಭ್ರಮರವು ನಾನೇ, ಕಾದಿಹ ಭ್ರಮರವು ನಾನೇ. ಮನಹು ಕದ್ದ ಪ್ರೇಯಸಿ ಬಳಿಗೆ ಬಾರೆ ರೂಪಸಿ, ಮನಹು ಕದ್ದ ಪ್ರೇಯಸಿ ಬಳಿಗೆ ಬಾರೆ ರೂಪಸಿ. ಈ ಹಗಲು ವೇಳೆಯ ವೀಣೆಯ ಮಿಡಿತದ ಹರುಷವ ಕಂಡಿಯೇನೆ, ನಿನ್ನ ಗಾನವ ಕೇಳಿದೇನೆ.
ಹರ್ಷದಿಂದಲೇ ಹಾಡುತ್ತ ನಲಿಯುವ, ಹರ್ಷದಿಂದಲೇ ಹಾಡುತ್ತ ನಲಿಯುವ ಪ್ರೇಮ ಸರಸ ಸಲ್ಲಾಪವಿದೆ, ಪ್ರೇಮ ಸರಸ ಸಲ್ಲಾಪವಿದೆ. ಮನಹು ಕದ್ದ ಪ್ರೇಯಸಿ ಬಳಿಗೆ ಬಾರೆ ರೂಪಸಿ, ಮನಹು ಕದ್ದ ಪ್ರೇಯಸಿ ಬಳಿಗೆ ಬಾರೆ ರೂಪ. ಈ ಹಗಲು ವೇಳೆಯ ವೀಣೆಯ ಮಿಡಿತದ ಹರ್ಷವ ಕಂಡಿದೆ, ನಿನ್ನ ಗಾನವ ಕೇಳಿದೇನೆ. ರುಕ್ಮಿಣಿ.
ಪರಮಾತ್ಮ, ಯುದ್ಧವು ನಿಶ್ಚಯವಾಯಿತೆ. ನಾನು ಮೊದಲೇ ಹೇಳಿಲ್ಲವೇ, ಯುದ್ಧವೆಂದರೆ ತಮ್ಮ ಹೃದಯವನ್ನು ಅಳೆಯುವುದೊಂದು.
ರುಕ್ಮಿಣಿ, ಉಪಾಯವಿಲ್ಲ ಪ್ರೇಯಸಿ, ಯುದ್ಧವೆಂದು ಅವಶ್ಯಕ. ಆದರೆ ಇದೆಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ಕಾಣದ ಅತಿ ಭೀಕರ ಹತ್ಯಾಕಾಂಡ. ಕೌರವರ 11 ಕ್ಷೇಣಿ ಸೈನ್ಯವದಳ ಒಂದು ಕಡೆ, ಭೀಷ್ಮ, ದ್ರೋಣ, ವಿದುರ, ಶಲ್ಯ, ಅಶ್ವತ್ಥಾಮ ಮುಂತಾದ ಮಹಾಮಹಾರಥಿಕರು, ಪಾಂಡವರ 7 ಅಕ್ಷೇಣಿ ಸೈನ್ಯವದಳ ಇನ್ನೊಂದು ಕಡೆ. ಯುದ್ಧ ಮುಗಿದ ಮೇಲೆ ಈ ಮಾನವ ರಾಶಿಯಲ್ಲಿ ಎಷ್ಟು ಜನ ಜೀವಂತರಾಗಿ ಉಳಿಯುವರು ನಾ ಕಾಣೆ. ಅಬ್ಬಾ, ಯುದ್ಧ, ಅಸೀಮ ಧ್ವಂಸ, ಅನಂತ ಪ್ರಳಯ.
ಪರಮಾತ್ಮ, ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ಅಧರ್ಮ ಆಕ್ರಮದಿಂದ ರೂಪುಗೊಂಡಲೇಕೆ ದೇವ? ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬಾರದೆ?
<laughs> ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಹರಿವೇ ನೂತನದ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ಈ ಯುದ್ಧ ಭೂಮಿಯಲ್ಲಿ ನಾನೊಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೇ ತೋರುವುದು.
ಪರಮಾತ್ಮ, ನಿಮ್ಮ ಸ್ಪರ್ಶವು ಮೃತ ಸಂಜೀವಿಕೆ ದೃಶ್ಯ ಮಾತ್ರೆಯಿಂದ ಜಡ ಜಗತ್ತಲ್ಲಿ ಜೀವಂತವಾಗಿ ಮಾಡಬಲ್ಲ. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ ದೇವ? ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬಾರದೆ?
ರುಕ್ಮಿಣಿ, ಭಯವಿದೇಕೆ ಶಾಂತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ. ರುಕ್ಮಿಣಿ,
ಪರಮಾತ್ಮ,
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ.
ವಾಸುದೇವ,
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಂಡವಿಂದು ಧರೆಗೆ ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ ಕಾಂತೆ, ಪಾಪಹಾರಿಣಿ.
ಪರಮಾತ್ಮ, ಪ್ರೇಮ ಮೂರ್ತಿ ಎಂಬ ನಿಮ್ಮ ನಾಮವೆಂದು ವಿಫಲವಾಯ್ತೆ. ಪರಮಾತ್ಮ, ಪ್ರೇಮ ಮೂರ್ತಿ ಎಂಬ ನಿಮ್ಮ ನಾಮವೆಂದು ವಿಫಲವಾಯ್ತೆ. ಸಮರದಿಂದ ಪ್ರಾಣದ ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ. ಪರಮಾತ್ಮ,
ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಒದಗಿ ಬಂತು.
ನಿಜವೇ ಸ್ವಾಮಿ?
ಹೌದು ದೇವಿ. ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಒದಗಿ ಬಂತು. ಪುಣ್ಯಭೂಮಿ ಭಾರತವು ಧನ್ಯವಾಗಿದೆ ಕಾಂತೆ, ಧನ್ಯವಾಗಿದೆ ಕಾಂತೆ, ಧನ್ಯವಾಗಿದೆ ಕಾಂತೆ, ಧನ್ಯವಾಗಿದೆ, ಧನ್ಯವಾಗಿದೆ, ಧನ್ಯವಾಗಿದೆ.
ಪರಮಾತ್ಮ, ಇಷ್ಟೊಂದು ಜನನ ಮರಣದಿಂದ ಧರ್ಮ ಸ್ಥಾಪನೆ ಆಗುವುದೇ ಎಲ್ಲೆಯೂ ಧರ್ಮಕ್ಕೆ ಧಿಕ್ಕಾರವಿರಲಿ. ಈ ಘೋರ ಹತ್ಯಾಕಾಂಡ ನಿಲ್ಲಿಸಲು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಬಾರದೆ ಸ್ವಾಮಿ?
ರುಕ್ಮಿಣಿ, ಕಾಳಸರ್ಪ ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಹಾಯುವನ್ನು ಛೇದಿಸುವ ಹೊರತಾಗಿ ಮತ್ಯಾವ ಉಪಾಯವಿಲ್ಲ ಪ್ರೇಯಸಿ. ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶವಾಗದ ಹೊರತು ಧರ್ಮ ಸಮಸ್ಥಾಪನೆ ಆಗುವುದಿಲ್ಲ ಪ್ರೇಯಸಿ. ರುಕ್ಮಿಣಿ, ನಿನ್ನ ಮಾತಿನಂತೆಯೇ ನಾನು ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವೆನು.
ಪರಮಾತ್ಮ,
ಆದರೆ ನಿನ್ನ ಕೊನೆಯ ಪ್ರಯತ್ನವೂ ಸಹ ಫಲವಾಗುವುದು ದೇವಿ. ಸಂಧಾನಕ್ಕೆ ಹೊರಡುವ ಮುನ್ನ ಈ ನಿನ್ನ ಪ್ರಿಯಕರನ್ನು ಒಂದು ಸಾರಿ ಅನುಗ್ರಹಿಸಿ ಕಳಿಸಿಕೊಡುವೆ ಆ ದೇವಿ.
ಆಗಬಹುದು ಸ್ವಾಮಿ.
ಪ್ರಿಯಾ,
ಮನವು ದುಂಬಿ ಹಾಗಿದೆ, ಮೌನವಾಗಿ ಸಾಗಿದೆ.
ಹಾ ಹಾ ಹಾ, ಓ ಹೋ ಹೋ,
ನವ ವಸಂತರಾಗದಳು ಬಳಿಗೆ ಬೇಗ ಬಾರಮಣಿ. ಮನವು ದುಂಬಿ ಹಾಗಿದೆ, ಮೌನವಾಗಿ ಸಾಗಿದೆ. ನನಗೂ ನಿನಗೂ ಸ್ವಾಗತ ಬಯಸಿ ಕೋಗಿಲೆಗಳು ಕೂಗಿವೆ.
ಆ ಆ
ನನಗೂ ನಿನಗೂ ಸ್ವಾಗತ ಬಯಸಿ ಕೋಗಿಲೆಗಳು ಕೂಗಿವೆ. ಭ್ರಮರಗಳು ಜುಮ್ ಜುಮ್ ಎಂದು
ಪ್ರಿಯಾ,
ದೇವಿ,
ಆ
ಭ್ರಮರಗಳು ಜುಮ್ ಜುಮ್ ಎಂದು ನವಿಲು ನಾಟ್ಯವಾಡಿದೆ. ಮನವು ದುಂಬಿ ಹಾಗಿದೆ, ಮೌನವಾಗಿ ಸಾಗಿದೆ. ನವ ವಸಂತರಾಗದಳು ಬಳಿಗೆ ಬೇಗ ಬಾರಮಣಿ. ಮನವು ದುಂಬಿ ಹಾಗಿದೆ, ಮೌನವಾಗಿ ಸಾಗಿದೆ.
ಸ್ವಾಮಿ, ಮನವು ತುಂಬಿ ಹಾಗಿದೆ, ಮೌನವಾಗಿ ವಸಂತರಾಗದಳು ನೀನು ಬಳಿಗೆ ನಿಂತಿರುವೆ, ಮನವು ತುಂಬಿ ಹಾಗಿದೆ, ಮೌನವಾಗಿ ಸಾಗಿದೆ. ನನ್ನ ನಿನ್ನ ಪ್ರೇಮದ ಹಮರ ಸಂತೋಷದ ಸಾಗಿದೆ. ಆ ಓ, ನನ್ನ ನಿನ್ನ ಪ್ರೇಮದ ಹಮರ ಸಂತೋಷದ ಸಾಗಿದೆ.
ಯುಗ ಯುಗಳೇ ಉಳಿದು ಹೋದರು, ಆ, ಆ, ಯುಗ ಯುಗಳೇ ಉಳಿದು ಹೋದರು, ನಿನ್ನ ಬಿಟ್ಟು ಕ್ಷಣವಿರಲಾರೆ, ಮನವು ತುಂಬಿ ಹಾಡಿದೆ, ಮೌನವಾಗಿ ಸಾಗಿದೆ. ನವ ವಸಂತ ರಾಗದಳು ನೀನು ಬಳಿಗೆ ನಿಂತಿರುವೆ, ಮನವು ತುಂಬಿ ಹಾಡಿದೆ, ಮೌನವಾಗಿ ಸಾಗಿದೆ.
ಪ್ರೇಮದ ಮಿಲನ ಸಂತೋಷದ ಸಾಧನ,
ಆ
ನನ್ನ ನಿನ್ನ ಪ್ರೇಮದ ಮಿಲನ ಸಂತೋಷದ ಸಾಧನ, ಯುಗ ಯುಗಗಳ ಉರುಳಿ ಹೋದರು, ಯುಗ ಯುಗಗಳ ಉರುಳಿ ಹೋದರು, ನಿನ್ನ ಬಿಟ್ಟು ಕ್ಷಣ ಇರೆನು, ಮನವು ದುಂಬಿ ಹಾಗಿದೆ,
ಮೌನವಾಗಿ ಸಾಗಿದೆ. ನವ ವಸಂತ ರಾಗದಳು ನೀನು ಬಳಿಗೆ ನಿಂತಿರುವೆ, ಮನವು ತುಂಬಿ ಹಾಡಿದೆ, ಮೌನವಾಗಿ.
ಬಳಿಗೆ ಬೇಗ ಬರಾನು, ಮನವು ತುಂಬಿ ಹಾಡಿದೆ, ಮೌನವಾಗಿ ಸಾಗಿದೆ.